Muslim ಬಾಂಧವರ ಪವಿತ್ರ ಹಬ್ಬ ರಂಜಾನ್ಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಸದ್ಯ ರಂಜಾನ್ ಹಿನ್ನೆಲೆಯಲ್ಲಿ ಸಮಾಜ ಸೇವಕರಾದಂಥ ನವಾಜ್ ಅಹಮದ್ ಶಹನಾಬ್ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭವನ್ನು ಕೋರಿದ್ದಾರೆ.
ಪವಿತ್ರ ಹಬ್ಬ ರಂಜಾನ್ಗೆ ಕೆಲವೇ ದಿನಗಳಷ್ಟೇ ಬಾಕಿ ಇದ್ದು, ಕೋಲಾರದ ಸಮಾಜ ಸೇವಕರಾದ ನವಾಜ್ ಅಹಮದ್ ಶಾಬಾನ್ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯ ಕೋರಿದ್ರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ಕೋಲಾರದಲ್ಲಿ ಹಲವು ವರ್ಷಗಳಿಂದ ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಬಡವರಿಗೆ ಸಹಾಯಧನವನ್ನ ಕೊಡುತ್ತಿದ್ದೇನೆ. ಜನರು ನನಗೆ ಮುಂಬರುವ ನಗರಸಭೆ ಚುನಾವಣೆಯಲ್ಲಿ ಬೆಂಬಲ ಸೂಚಿಸುತ್ತಾರೆ. ಹಾಗಾಗಿ ನಾನು ವಾರ್ಡ್ ನಂಬರ್ 16ರಲ್ಲಿ ಸ್ಪರ್ಧೆ ಮಾಡುತ್ತಿದ್ದೇನೆ. ಜನರು ನನಗೆ ಆಶೀರ್ವಾದ ಮಾಡಬೇಕು ಹಾಗೂ ಚುನಾವಣೆಯಲ್ಲಿ ನನ್ನನ್ನ ಗೆಲ್ಲಿಸಿ ನನಗೆ ನಗರಸಭಾ ಸದಸ್ಯರನ್ನಾಗಿ ಮಾಡಿ ಸೇವೆ ಮಾಡಲು ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದರು. ವರದಿ ಚಾಂದ್ ಪಾಷಾ, AB news Kannada, Kolar.
ಎಲ್ಲರಿಗೂ ನಮಸ್ಕಾರ. ತಮಾಮ್ ಸುಕ್ಕುಬಿ ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಇವತ್ತು ಏನು ಶಾಬಾನ್ ಹಬ್ಬದ ಮೊದಲಾಗಿ ಎಲ್ಲರಿಗೂ ನಾನು ಶುಭಾಶಯ ಕೊಡ್ತೀನಿ ಎಲ್ಲ ಅನುಕೂಲ ಬಂದಿಗೆ. ನಾನೇನು 16 ವಾರ್ಡಲ್ಲಿ ಮುಂದಿನ ದಿನ 16 ವಾರ್ಡಲ್ಲಿ ನಾನು ಕನ್ಸಿಡರ್ ಮಾಡ್ತಾಯಿದ್ದೀನಿ. ನಾನು ಎಲ್ಲರಿಗೆ ಏನು ಹೇಳ್ತೀನಿ ಅಂತ, ನಮ್ಮ ಜನತೆಗೆ, ನಮ್ಮ 16 ವಾರ್ಡಲ್ಲಿ ಜನತೆಗೆ ನನಗೆ ಮುಂದಿನ ದಿನದಲ್ಲಿ ಸಹಾಯ ಮಾಡಿರಿ, ಸಹಕಾರ ಮಾಡಿಕೊಡ್ರಿ. ನಾನು ನಗರಸಭೆಗೆ ಹೋಗಬೇಕು, ಗೆಲ್ಸಿ. ಏನೋ ಗೌರ್ಮೆಂಟ್ ಸ್ಕೀಮ್ ಇದೆ, ಏನೋ ಸರ್ಕಾರದಲ್ಲಿ ಕೆಲಸಗಳಿದೆ, ಎಲ್ಲ ನಾನು ಮಾಡ್ಕೊಂಡು ಬಂದಿದ್ದೀನಿ 6 ವರ್ಷದಿಂದ. ಇನ್ನೂ ಮಾಡ್ಬೇಕಂದ್ರೆ ನಾನು ಕೌನ್ಸಿಲರ್ ಆಗಬೇಕು. ನೀವೆಲ್ಲ ಸಹಕಾರ ನಾನು ಮಾಡಿಕೊಡ್ಬೇಕು. ನನ್ನ ಕೈ ಎಷ್ಟಾಗುತ್ತೆ ನಾನು ಸಹಾಯ ಇನ್ನೂ ಮುಂದಿನ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೂ ಮಾಡ್ತೀನಿ. ಅದರಿಂದ ಫಸ್ಟ್ ನಿಮ್ಮ ನೀವೆಲ್ಲ ನನಗೆ ಸಹಕಾರ ಮಾಡಿಕೊಡ್ಬೇಕು ಜನತೆಗೆ. ನಾನು 16 ವಾರ್ಡ್ ಎಲ್ಲ ಜನತೆಗೆ ನಾನು ನಮ್ಮ ಅಕ್ಕ ತಂಗಿ ಅಣ್ಣಗೆ ತಮ್ಮಗೆಲ್ಲ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ನನಗೊಂದು ಅವಕಾಶ ಮಾಡಿಕೊಡಿ. ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದೀರಾ, ನನಗೂ ಒಂದು ಅವಕಾಶ ಮಾಡಿಕೊಡಿ. ನಾನು ಇದೇ ಏರಿಯಾ ಹುಡುಗ, ಹುಟ್ಟಿ ಬೆಳೆದಿದ್ದೀನಿ ನಾನು. ಎಲ್ಲ ನನ್ನ ಕೆಲಸ ಎಲ್ಲ ನನಗೆ ಗೊತ್ತಿದೆ, ತಮಗೆಲ್ಲ ಗೊತ್ತಿದೆ ಮಾಹಿತಿ, ಯಾವ ರೀತಿ ನಾನು ಕೆಲಸ ಮಾಡ್ತೀನಿ ಅಂತ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೂ ಮೊನ್ನೆ ಮಾಡ್ತೀನಿ. ಅದರಿಂದ ನಿಮ್ಮೆಲ್ಲ ಸಹಕಾರ ನನಗೆ ಬೇಕು. ಏನೂ ಆಗಲಿ, ಹಿಂದೂ ಮುಸ್ಲಿಂ ಸಿಖ್ ಎಲ್ಲ ನಾನು ಜಾತಿ ಮಾತು ನೋಡಲ್ಲ, ಎಲ್ಲ ಒಂದೇ ನಾವು ಸಮುದಾಯ ಅಂತ ಎಲ್ಲರನ್ನ ಸಹಕಾರ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೂ ಮುಂದಿನ ದಿನದಲ್ಲಿ ಮಾಡ್ತೀನಿ. ನನಗೆ ಏನಂತೆ, ನಾನು ನಗರಸಭೆ ಹೋಗಬೇಕು, ನಿಮ್ಮ ಸಹಕಾರ ಬೇಕು, ನಿಮ್ಮ ಆಶೀರ್ವಾದ ಬೇಕು ನಾನು ಹೇಳ್ತೀನಿ. ಈ ವಿಡಿಯೋ ಮುಖಾಂತರ ನನಗೆ ನೀವು ಒಂದು ನವಾಜ್ ಅಹಮದ್ ನನ್ನ ಹೆಸರು, ಅನ್ಸಾರಿ ಮೊದಲು ನಾನು 16 ವಾರ್ಡಲ್ಲಿ ಇರೋದು.
ನಿಮ್ಮ ಹೆಸರು?
ನಾನು ಇಷ್ಟು ವರ್ಷದಿಂದ ಅಷ್ಟು ವರ್ಷ 6 ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನನಗೂ ಒಂದು ಕೌನ್ಸಿಲರ್ ಆಗಬೇಕಂತ ನನ್ನ ಮನಸ್ಸಲ್ಲಿ ಜನಗಳಿಗೆ ಅನುಕೂಲ ಮಾಡೋದು ನಾನು ಈ ಒಂದು ನಾನು ಮುಂದೆ ಬಂದಿದ್ದೀನಿ, ಸ್ಟೆಪ್ ತೊಗೊಂಡಿದ್ದೀನಿ.
ಎಷ್ಟು ವರ್ಷದಿಂದ ನೀವು ಜನಸೇವೆ ಮಾಡ್ಕೊಂಡು ಬರ್ತಾಯಿದ್ದೀರಾ?
ಹಾಂ ಸರ್, 6 ವರ್ಷದಿಂದ ನಾನು ಮಾಡ್ಕೊಂಬಂದಿದ್ದೀನಿ. 6 ವರ್ಷದಿಂದ ನಾನು ಕೋವಿಡಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಆಮೇಲೆ ಬಹುಶಃ ನಿಮಗೆ ಏನೂ ಸಮಸ್ಯೆ ಆಗಲಿ, ಯಾರೋ 24/7 ಹಾಸ್ಪಿಟ್ಲ್ ಆಗಲಿ, ಸ್ಟೇಷನ್ ಮಸಲೆ ಆಗಲಿ, ನಾನು ಕೆಲಸಕ್ಕೆ ನಾನು ಬಂದಿದ್ದೀನಿ. ನಮ್ಮ ವಾರ್ಡ್ ಜನರಿಗೆ ಗೊತ್ತು, ಯಾವ ವಾರ್ಡಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.